ಈ ವರ್ಷ ನಮಗೆ ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಆಗಸ್ಟ್ 16ನೇ ತಾರೀಕು ಬರ್ತಾ ಇದೆ. ಶ್ರಾವಣ ಮಾಸ ಅಷ್ಟಮಿಯ ದಿನ ರೋಹಿಣಿ ನಕ್ಷತ್ರದ ದಿನದಂದು ಮಹಾವಿಷ್ಣುವು 8ನೇ ಅವತಾರವಾಗಿ ಶ್ರೀಕೃಷ್ಣನಾಗಿ ಜನ್ಮವನ್ನು ತಾಳ್ತಾನೆ. ಈ ವರ್ಷ 2025 ರೋಹಿಣಿ ನಕ್ಷತ್ರ ಅಷ್ಟಮಿ ದಿನ ಆಗಸ್ಟ್ 16ನೇ ತಾರೀಕು ಬರ್ತಾ ಇದೆ. ಆದ್ದರಿಂದ ದೇಶದಾದ್ಯಂತ ಆಗಸ್ಟ್ 16ನೇ ತಾರೀಕು ಶನಿವಾರ ಗೋಕುಲಾಷ್ಟಮಿಯನ್ನು ಆಚರಣೆ ಮಾಡಲಾಗುತ್ತೆ. ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಕೃಷ್ಣನಿಗೆ ಒಂದು ತೊಟ್ಟಿಲನ್ನು ರೆಡಿ ಮಾಡಿಕೊಂಡು ಅಂಬೆಗಾಲ್ ಕೃಷ್ಣನನ್ನು ಅಥವಾ ಕೃಷ್ಣನ ವಿಗ್ರಹವನ್ನು ತೊಟ್ಟಿಲಲ್ಲಿ ಇರಿಸಿ ಅಲಂಕಾರವನ್ನು ಮಾಡಿ ವಿವಿಧ ಬಗೆಯ ನೈವೇದ್ಯಗಳನ್ನು ಕೃಷ್ಣನಿಗೆ ಅರ್ಪಿಸಿ, ಕೃಷ್ಣನ ಹಾಡುಗಳು ಕೀರ್ತನೆಗಳನ್ನು ಪಠಿಸಿ ಕೃಷ್ಣನಿಗೆ ಪೂಜೆಯನ್ನು ಸಲ್ಲಿಸಿ ಜನ್ಮಾಷ್ಟಮಿಯನ್ನು ಚಿಕ್ಕ ಮಕ್ಕಳಿಂದ ಹಿರಿಯರವರೆಗೂ ಖುಷಿಯಿಂದ ಆಚರಣೆ ಮಾಡ್ತಾರೆ. ಸಂತಾನ ಎದುರು ನೋಡ್ತಾ ಇರುವವ್ರಿಗೆ ಸಂತಾನ ಭಾಗ್ಯ, ಮದುವೆ ಎದುರು ನೋಡ್ತಾ ಇರೋರಿಗೆ ಒಳ್ಳೆಯ ವರ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಈ ಪೂಜೆಯನ್ನು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡೋದ್ರಿಂದ ಲಭ್ಯ ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಭಿವೃದ್ಧಿಗಳು ಸಹ ಉಂಟಾಗುತ್ತೆ.